ಅಸ್ಪೃಶ್ಯತಾ ಕಾನೂನು ಕ್ರಮ ಜರುಗಿಸುವಂತೆ ಡಿಎಸ್ಎಸ್ ಒತ್ತಾಯ. ಹೌದು, ಲಕ್ಷ್ಮೇಶ್ವರ ಪಟ್ಟಣದ ಸಿಗ್ಲಿ ನಾಕಾದಲ್ಲಿ ಕಳೆದ ತಿಂಗಳು ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸುವಂತೆ ಆಗ್ರಹಿಸಿ ಸಮಗ್ರ ರೈತ ಸಂಘಟನೆಗಳು ಹೋರಾಟ ನಡೆಸಿದ ಸಂದರ್ಭದಲ್ಲಿ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಗಳಿಗೆ ಅವಮಾನ ಮಾಡಿರುವುದನ್ನು ಡಿಎಸ್ಎಸ್ ಉಗ್ರವಾಗಿ ಖಂಡಿಸುತ್ತದೆ ಎಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಸುರೇಶ್ ನಂದಣ್ಣವರ, ಕೋಟೆಪ್ಪ ವರ್ದಿ, ಫಕೀರೇಶ್ ಮ್ಯಾಟಣ್ಣವರ ಹೇಳಿದರು. ಈ ಸಂದರ್ಭದಲ್ಲಿ ಫಕೀರೇಶ್ ಭಜಕನವರ್, ರಾಮು ಅಡಗಿಮನಿ, ಜಗದೀಶ್ ಹುಲಿಗೆಮ್ಮನವರ, ನಾಗರಾಜ್ ನಂದಣ್ಣವರ, ಮಾರ್ತಾಂಡಪ್ಪ, ರಾಘವೇಂದ್ರ ನಂದಣ್ಣವರ, ಅನಿಲ್ ನಂದಣ್ಣವರ ಮುಂತಾದವರು ಉಪಸ್ಥಿತರಿದ್ದರು. ವರದಿ ನಾಗರಾಜ್ ಲಮಾಣಿ, ಎನ್ ಪ್ಲಸ್ ನ್ಯೂಸ್, ಲಕ್ಷ್ಮೇಶ್ವರ.
ಎಲ್ಲ ಪದಾಧಿಕಾರಿಗಳು, ಇವತ್ತಿನ ಪತ್ರಿಕಾ ಮಾಧ್ಯಮದಲ್ಲಿ ಮೊನ್ನೆ ಲಕ್ಷ್ಮೀಪುರ ತಾ ಲಕ್ಷ್ಮೀಪುರದಲ್ಲಿ ಲಕ್ಷ್ಮೀಪುರ ತಾಲೂಕು ರೈತ ಪರ ಹೋರಾಟ ಏನು ವೇದಿಕೆಯನ್ನು ಆಯೋಜಿಸಿದರು. ಆ ವೇದಿಕೆ ಮ್ಯಾಗ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಹಾಗೂ ಗಾಂಧೀಜಿಯವ್ರ ಫೋಟೋವನ್ನು ಇಟ್ಟು ಹೋರಾಟವನ್ನು ಮಾಡ್ತಾರೆ. ಆ ರೈತ ಪರ ಹೋರಾಟಕ್ಕೆ ನಮ್ಮ ಯಾವುದೋ ದಲಿತ ಸಂಘರ್ಷ ಸಮಿತಿದಾಗಲಿ ನಮಗಾಗಲಿ ವಿರೋಧ ಇಲ್ಲ. ನಾವು ಅದಕ್ಕೆ ಬೆಂಬಲ ಸೂಚಿಸ್ತೀವಿ. ಆಮೇಲೆ ಅಲ್ಲಿ ಏನು ಆಯೋಜನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದ್ದಾಗ ಬಿ ಆರ್ ಅಂಬೇಡ್ಕರ್ ಅವ್ರ ಫೋಟೋವನ್ನು ಒಂದು ಕಡೆ ಮೂಲೆಗಿಟ್ಟು, ಆ, ಗಾಂಧೀಜಿಯವ್ರ ಫೋಟೋನ ಒಂದು ಕಡೆ ಮೂಲೆಗಿಟ್ಟು, ಅದ್ರ ಬಾಜುಕ್ ಆಜು ಬಾಜುಕು ಚೇರ್ ಹಾಕಿ ಎಲ್ಲ ಇಡ್ತಾರೆ. ಅಲ್ಲಿ ಒಬ್ರು ಯಾರೋ ಒಬ್ರು ಬ ಜ್ಞಾನದ ಬೊಂಬ್ಲೆ ಅಂತ ಬಂದು ಅಂಬೇಡ್ಕರ್ ಬಾ ಫೋಟೋ ಬಾಜು ಕೂತ್ಕೊಂಡು ಕಾಲು ಮೇಲೆ ಕಾಲು ಹಾಕಿ ಅಂಬೇಡ್ಕರ್ ಫೋಟೋಕ್ಕೆ ಕ ಮುಖಕ್ಕೆ ಕಾಲು ಮಾಡಿ ಕುತ್ಕೊಂಡು ಅವಮಾನ ಮಾಡಿರ್ತಾರೆ. ಮತ್ತು ಆ ಅವಮಾನ ಏನಾಗೈತೆ ಅಂತಂದ್ರೆ, ಅವತ್ತಿನ ದಿವಸದಲ್ಲಿ ನಾವೆಲ್ಲ ಖಂಡನೆ ಮಾಡ್ತೀವಿ, ಪಿ ಎಸ್ ಐ ಮನವಿ ಕೊಡ್ತೀವಿ. ಅವ್ರು ಅವಾಗ ಆ ರೈತ ಪರ ಆಯೋಜನೆ ಮಾಡಿದ್ರೆ ಯಾರು ಕ್ಷಮೆ ಕೇಳಂಗಿಲ್ಲ. ನಮಗೆ ಕೇಳೋದು ಬೇಡ ಅವರು. ಏನು ಮಹಾನತ ಮಹಾನತವಾದಿ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅದಾರಲ್ಲ, ಅವ್ರಿಗೆ.